Hi friends, welcome back to ShoNa kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ನಾನು ಇವತ್ತು ಒಂದು ಡೈಲಿ ಲಾಗ್ ಥರ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೆ ಇವತ್ತು ಸುಮಾರು ಜನ ನೆಂಟರು ಬಂದಿದ್ದರು. ಮಾವನ ಮಗನ ಎಂಗೇಜ್ಮೆಂಟ್ ಇತ್ತಲ್ವ, ಎಂಗೇಜ್ಮೆಂಟಿಗೆ ಬಂದವರೆಲ್ಲ ನಮ್ಮ ಮನೇಲಿ ಸ್ವಲ್ಪ ತುಂಬ ಜನ ಬಂದು ಹೋದರು. ಬಟ್ ಹಾಲ್ಟ್ ಮಾಡಿದವರು ನಮ್ಮ ಅಕ್ಕ, ಭಾವ ಮತ್ತು ಅಕ್ಕನ ಮಗಳು ಮತ್ತು ದೊಡ್ಡಮ್ಮ ಎಲ್ಲ ಹಾಲ್ಟ್ ಮಾಡಿದರು ನಮ್ಮನೇಲಿ ಒನ್ ಡೇ. ಅವ್ರು ಬರೋದೇ ತುಂಬ ಅಪರೂಪ. ಅದಕ್ಕೆ ಇವತ್ತು ಉಳೀರಿ ಅಂತ ಸ್ವಲ್ಪ ಒತ್ತಾಯ ಮಾಡಿದ್ರು, ಫೋರ್ಸ್ ಮಾಡಿದ್ದಕ್ಕಾಗಿ ಉಳ್ಕೊಂಡಿದ್ರು. ಹಾಗೆ ಅವ್ರು ಬಂದಿದ್ರಲ್ವ, ಏನಾದರೂ ಸ್ಪೆಷಲ್ ಮಾಡುವ ಅಂದ್ಕೊಂಡು ನಾವು ಚಿಕನ್ ಬಿರಿಯಾನಿ ಮಾಡುವ ಅಂದ್ಕೊಂಡು ಮತ್ತು ಮಾಡಿದ್ವಿ. ಯಾಕಂದರೆ ಬೆಳಗ್ಗೆ ಸೋಮವಾರ ಇತ್ತಲ್ವ, ಅದಕ್ಕೆ ಮಟನೆಲ್ಲ ಏನು ತಂದರೆ ಮತ್ತು ಉಳಿದೋಗುತ್ತೆ ಅಂದ್ಕೊಂಡು ಚಿಕನ್ ತಗೊಬಂದಿದ್ರು. ಚಿಕನ್ ಬಿರಿಯಾನಿ ಮಾಡಲಿಕ್ಕಾಗಿ ರೆಡಿ ಮಾಡ್ತಾಯಿದ್ದೆ ನೋಡಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಈಗ ಚಿಕನ್ ಬಿರಿಯಾನಿ ಮಾಡಿಕೊಡ್ಲಿಕ್ಕೆ ನಾನು ಈರುಳ್ಳಿ ಒಂದೆರಡು ಈರುಳ್ಳಿ ಕಟ್ ಮಾಡಿಕೊಂಡೆ. ಹಾಗೆ ಎರಡು ಈರುಳ್ಳಿ ಜೊತೆಗೆ ಎರಡು ಟೊಮೆಟೊ ಕೂಡ ಕಟ್ ಮಾಡಿಕೊಂಡೆ. ಹಾಗೆ ಒಂದು ನಾಲ್ಕೈದು ಹಸಿಮೆಣಸು ತೊಗೊಂಡಿದ್ದೀನಿ. ಇವತ್ತು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡಬೇಕಾಗಿತ್ತಲ್ವ ಚಿಕನ್ ಬಿರಿಯಾನಿನ, ಅದಕ್ಕೆ ಕೂಡ ನಮ್ಮ ಮನೆಯವರು ಕೂಡ ಹೆಲ್ಪ್ ಮಾಡಿದರು. ಅವರು ಹೆಲ್ಪ್ ಮಾಡಿದ್ದಕ್ಕೆ ಅದಕ್ಕೆ ಬೇಗ ಬೇಗ ಅಡುಗೆ ಆಗೋಯಿತು. ಈಗ ಹಸಿಮೆಣಸು ಕಟ್ ಮಾಡಾದಮೇಲೆ ನಾನು ನೆಕ್ಸ್ಟು ಅದಕ್ಕೆ ಹಸಿಮೆಣಸನ್ನು ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಾಯಿತು. ಹಸಿಮೆಣಸು ಮತ್ತು ಟೊಮೆಟೊ, ಈರುಳ್ಳಿ ಇದೆಲ್ಲ ಕಟ್ ಮಾಡ್ಕೊಂಡ್ಮೇಲೆ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಪ ಒಂದು ಪಾತ್ರೆ ಇಟ್ಕೊಂಡು, ದೊಡ್ಡ ಪಾತ್ರೆ ಇಟ್ಕೊಂಡು ಅದರಲ್ಲೇ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಇದ್ದರೆ ಹಾಕೋಬೇಕಾಗುತ್ತೆ. ತುಪ್ಪ ಇಲ್ಲಾಂದರೆ ಎಣ್ಣೆ ಆಪ್ಷನ್ ನಿಮಗೆ ಯಾವುದು ಬೇಕಾದರೂ ಹಾಕ್ಕೊಳ್ಳಿ. ಚಿಕನ್ ಬಿರಿಯಾನಿ ಮಾಡಲಿಕ್ಕೆ ಈಗ ನಾನು ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಈಗ ನಾವು ಈರುಳ್ಳಿ ಮತ್ತು ಟೊಮೆಟೊ, ಹಸಿಮೆಣಸೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಫಸ್ಟು ಈರುಳ್ಳಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನೆಕ್ಸ್ಟು ಟೊಮೆಟೊ ಹಾಕ್ಕೋಬೇಕಾಗತ್ತೆ. ಯಾಕಂದರೆ ಈರುಳ್ಳಿ ಬೆಂದಿರೋದಿಲ್ಲಲ್ಲ, ಅದಕ್ಕೆ ಟೊಮೆಟೊ ಆಮೇಲೆ ಹಾಕೋಬೇಕು. ಈರುಳ್ಳಿ ಎಲ್ಲ ಬೆಂದ ಮೇಲೆ, ಈರುಳ್ಳಿ ಬೆಂದ ಆದಮೇಲೆ ಟೊಮೆಟೊ ಫ್ರೈ ಮಾಡಿಕೊಂಡು ಎಲ್ಲ ಆಮೇಲೆ ಸ್ವಲ್ಪ ನಾವು ಅದಕ್ಕೆ ಮಸಾಲೆ ಎಲ್ಲ ಹಾಕ್ಕೋಬೇಕು. ಏನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಅಡ್ಡಿಲ್ಲ, ಅಥವಾ ಮನೆಯಲ್ಲೇ ಇದ್ದರೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೋಬೇಕು. ಮತ್ತು ನೆಕ್ಸ್ಟು ಚಕ್ಕೆ, ಲವಂಗ, ನಮಗೆ ಮಸಾಲೆ ಐಟಮ್ ಇರುತ್ತಲ್ಲ, ಬಡಿ ಸೊಪ್ಪು ಮತ್ತು ಏನು ಚಕ್ರ ಮೊಗ್ಗು ಅದೆಲ್ಲ ಹಾಕ್ಕೊಂಡು ಎಲ್ಲದನ್ನು ಫ್ರೈ ಮಾಡ್ಕೋತೀನಿ. ಫಸ್ಟು ಫ್ರೈ ಮಾಡ್ಕೊಂಡು ಆದಮೇಲೆ ಅದಕ್ಕೆ ನಾನು ಇದಕ್ಕೆ ನಾನು ಆಮೇಲೆ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಚಿಕನ್ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಚೆನ್ನಾಗಿ ವಾಶ್ ಮಾಡ್ಕೊಂಡಿರುವಂಥ ಚಿಕನನ್ನು ಮಿಕ್ಸ್ ಮಾಡಿ, ಚಿಕನ್ನು ಕುದಿ ಬಂದಮೇಲೆ ಅದಕ್ಕೆ ಚಿಕನ್ ಮಸಾಲ ಪೋ ಇದು ಏನು ಬಿರಿಯಾನಿ ಪೌಡ್ರ್ ಇರುತ್ತಲ್ಲ ಅದು, ಆಮೇಲೆ ಬಿರಿಯಾನಿ ಎಲೆ ಕೂಡ ಮೊದಲೇ ಹಾಕ್ಕೊಂಡಿದ್ದೆ ನಾನು, ಅದನ್ನು ಹೇಳೋದು ಮರ್ತೋಯ್ತು. ಬಿರಿಯಾನಿ ಎಲೆ ಕೂಡ ಮೊದಲೇ ಹಾಕೋತೀನಿ ನೋಡಿ. ಆಮೇಲೆ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪೆಲ್ಲ ಹಾಕಿ ಆ್ಯಡ್ ಮಾಡೋದು.
ಮನೆಯಲ್ಲಿ ಯಾರಾದರೂ ನೆಂಟರು ಬಂದರೆ, ರಿಲೇಷನ್ಸ್ ಎಲ್ಲ ಬಂದರೆ ಅಡುಗೆ ಮಾಡಲಿಕ್ಕೆ ಒಂಥರ ಒಂದು ತುಂಬಾ ಖುಷಿ ಅನಿಸುತ್ತೆ. ಅದರಲ್ಲಿ ನಾವೆಲ್ಲ ರಿಲೇಷನ್ಸ್ ಎಲ್ಲ ಸೇರಿದ್ರಂತೂ ಎಷ್ಟು ತುಂಬ ವರ್ಷದ ನಂತರ ಸೇರಿರ್ತೀವಲ್ಲ, ಎಲ್ಲ ನಾವೆಲ್ಲ ಏನೋ ಎಲ್ಲ ಶೇರ್ ಮಾಡ್ಕೋಬೋದು, ಅವ್ರ ಜೊತೆ ಎಲ್ಲ ಮಾತಾಡ್ಕೋಬೋದು. ಅಕ್ಕ ಎಲ್ಲ ಬಂದಿದ್ರಲ್ಲ, ನನಗಂತೂ ತುಂಬಾ ಖುಷಿಯಾಗಿತ್ತು. ಅದು ಎಷ್ಟೋ ವರ್ಷದ ನಂತರ ನಮ್ಮ ಮನೇಲಿ ಉಳಿದಿದ್ರು, ನನಗಂತೂ ತುಂಬಾ ಅಂದರೆ ತುಂಬ ಖುಷಿಯಾಯಿತು. ಹಾಗೆ ನಮ್ಮ ದೊಡ್ಡಮ್ಮ ಕೂಡ ಇದ್ದರು, ಅವ್ರ ಜೊತೆಯೂ ಕೂಡ ತುಂಬ ಎಲ್ಲ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ, ಮಾತಾಡಿದ್ವಿ, ಹರಟೆ ಹೊಡೆದ್ವಿ. ಹಾಗೆ ಎಲ್ಲ ಅಡುಗೆ ಮಾಡ್ಕೊಂಡು ಎಲ್ಲರೂ ಕೂಡ ಸೇರಿ ಚೆನ್ನಾಗಿ ಊಟ ಮಾಡಿದ್ವಿ. ನೋಡಿ ಇವಾಗ ಎಲ್ಲ ಆಯ್ತಲ್ವ, ಚಿಕನ್ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಚಿಕನ್ ಹಾಕ್ಕೊಳ್ತಿದ್ದೀನಿ. ವಾಶ್ ಮಾಡಿ ಇಟ್ಕೊಂಡಿರುವಂಥ ಚಿಕನ್ನು. ಈ ಚಿಕನ್ ಹಾಕಿದ್ಮೇಲೆ ಇದಕ್ಕೆ ಅರಿಶಿನ ಪುಡಿ ಮತ್ತು ಉಪ್ಪು ಎಲ್ಲ ಹಾಕಿ ಸ್ವಲ್ಪ ಕುದಿ ಬರಬೇಕಾಗತ್ತೆ. ಕುದಿ ಬಂದಮೇಲೆ ನಾವು ರೈಸ್ ಹಾಕಿದರೆ ಆಯಿತು. ಹಾಕಿ ಮ ನೆಕ್ಸ್ಟು ಏನು ಬಿರಿಯಾನಿ ಪೌಡ್ರ್ ಇದ್ದರೆ ಬಿರಿಯಾನಿ ಮನೆಯಲ್ಲೇ ಮಾಡಿ ಇಟ್ಕೊಳ್ತೀವಲ್ವ, ಆ ಬಿರಿಯಾನಿ ಪೌಡ್ರನ್ನ ಹಾಕಿ ಆಮೇಲೆ ಕುದಿ ಬಂದಮೇಲೆ ಇಟ್ಟು ಒಂಥರ ದಮ್ ಬಿರಿಯಾನಿ ಥರ ಮಾಡಿದ್ವಿ. ಈ ಥರ ಸ್ವಲ್ಪ, ಯಾಕಂದರೆ ಪ್ರತಿ ಸಲ ಮನೇಲಿ ಮಾಡುವಾಗ ಕುಕ್ಕರಲ್ಲೇ ಮಾಡ್ತಾಯಿದ್ವಲ್ವ, ಈ ಸಲ ಸ್ವಲ್ಪ ಜಾಸ್ತಿ ಜನ ಇರೋದಕ್ಕಾಗಿ ನಾವು ದೊಡ್ಡ ಪಾತ್ರೆಯಲ್ಲೇ ಇಟ್ಕೊಂಡಿದ್ವಿ, ದಮ್ ಬಿರಿಯಾನಿ ಥರ ಮಾಡ್ಕೊಂಡ್ವಿ ನೋಡಿ. ಚಿಕನ್ ಹಾಕಿದ ಮೇಲೆ ಇದಕ್ಕೆ ವಾಶ್ ಮಾಡಿರುವಂಥ ಚಿಕನ್ ಹಾಕ್ಕೊಂಡ್ಮೇಲೆ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ನಮಗೆ ಎಷ್ಟು ಉಪ್ಪು ಬೇಕೋ ಎಲ್ಲ ಗೊತ್ತಾಗುತ್ತೆ, ಅಷ್ಟು ಉಪ್ಪು ಹಾಕ್ಕೊಂಡು ಅದು ಚೆನ್ನಾಗಿ ಬೇಯಬೇಕಾಗುತ್ತೆ ಚಿಕನ್ನು ಬಿರಿಯಾನಿ ಮಾಡಲಿಕ್ಕೆ. ಬೇಯಲಿಕ್ಕಾಗಿ ಅದನ್ನು ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಇಟ್ಬಿಟ್ರೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ, ಅದರಲ್ಲಿ ಆವಿ ಥರ ಆಗಿ ಹಾಗೆ ಮುಚ್ಚಿಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಒಂದು ಹಾಫ್ ಆ್ಯನ್ ಅವರ್ ಚೆನ್ನಾಗಿ, ಹಾಫ್ ಆ್ಯನ್ ಅವರು ಬೇಡ, ಫೈವ್ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಕುದಿ ಬಂದು ಬೆಂದೋಗುತ್ತೆ. ಮುಚ್ಚಳ ನೋಡಿ ತೆಗೆದೆ, ಈಗ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ನೆಕ್ಸ್ಟ್ ಸ್ವಲ್ಪ ಗರಂ ಮಸಾಲ ಹಾಕ್ಕೋತಾ ಇದ್ದೀನಿ ಮತ್ತು ಧನಿಯಾ ಪೌಡ್ರ್ ಹಾಕ್ಕೋತಾ ಇದ್ದೀವಿ. ಬಿರಿಯಾನಿ ಪೌಡ್ರ್ ಇತ್ತಲ್ವ, ಆ ಪೌಡ್ರನ್ನೇ ಹಾಕ್ಕೊಂಡ್ವಿ. ಈಗ ಇದು ಕೂಡ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು ಅದರಲ್ಲಿ ಚಿಕನ್ ಜೊತೆ ಮತ್ತು ಎಲ್ಲ ಮಸಾಲೆ ಹಾಕಿದ್ವಲ್ಲ ಅದ್ರ ಜೊತೆಗೆ. ಆಮೇಲೆ ನೀರು ನಮಗೆ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ, ಎಷ್ಟು ರೈಸ್ ತೊಗೊಂಡಿದ್ದೀವಲ್ಲ ಅದರ ಡಬಲ್ಲು ನಾವು ನೀರು ಹಾಕ್ಕೊಂಡು ಬಿರಿಯಾನಿ ಮಾಡಲಿಕ್ಕೆ ಹಾಕ್ಕೊಂಡೆ ನೋಡಿ. ಈ ಥರ ನೀರು ಹಾಕ್ಕೊಂಡು ನೀರು ಕೂಡ ಚೆನ್ನಾಗಿ ಕುದಿ ಬಂದಿರಬೇಕು, ಆವಾಗ ನಾವು ಅಕ್ಕಿನ ಮಿಕ್ಸ್ ಮಾಡಬೇಕಾಗುತ್ತೆ. ನೀರು ನೋಡಿ ಚೆನ್ನಾಗಿ ಚೆನ್ನಾಗಿ ಕುದೀತಾ ಬರುತ್ತೆ. ಈಗ ಮಸಾಲೆ ಕೂಡ ಎಲ್ಲ ಅದರಲ್ಲಿ ಆ್ಯಡ್ ಹಾಕ್ಕೊಂಡು ನೋಡಿ, ನೀರು ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನಾವು ಕರೆಕ್ಟಾಗಿ ಅಳತೆ ಮಾಡಿ ಹಾಕ್ಕೋಬೇಕಾಗತ್ತೆ. ಯಾಕಂದರೆ ಕುಕ್ಕರಲ್ಲಂದರೆ ಆಗುತ್ತೆ, ಈಗ ನಾವು ಪಾತ್ರೆಯಲ್ಲಿ ಮಾಡುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೆಳಗಡೆ ಕತ್ತೋಗೋ ಚಾನ್ಸಸ್ ಇರುತ್ತೆ, ಸೀದು ಹೋಗೋ ಚಾನ್ಸಸ್ಸು. ಅದಕ್ಕೆ ಸ್ವಲ್ಪ ಹುಷಾರಿಂದ ಮಾಡಬೇಕಾಗತ್ತೆ ಪಾತ್ರೆಯಲ್ಲಿ ಮಾಡುವಾಗ. ನೋಡಿ ರೈಸ್ ಕೂಡ ಮಿಕ್ಸ್ ಮಾಡಿಕೊಂಡೆ ನಾನು, ಚೆನ್ನಾಗಿ ವಾಶ್ ಮಾಡಿಕೊಂಡು ರೈಸ್ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಇವಾಗ. ಅಕ್ಕಿಯೆಲ್ಲ ಮಿಕ್ಸ್ ಆದಮೇಲೆ ನಾನು ಅದಕ್ಕೆ ಮತ್ತೆ ಮಿಕ್ಸ್ ಮಾಡ್ಕೋತೀನಿ ಸರಿಯಾಗಿ. ಮಸಾಲೆ ಜೊತೆಗೆ ಅಕ್ಕಿ ಎಲ್ಲ ಮಿಕ್ಸ್ ಆಗಬೇಕಾಗತ್ತೆ. ಅಕ್ಕಿ ಮಿಕ್ಸ್ ಮಾಡಿ ಆದಮೇಲೆ ಅದಕ್ಕೆ ಮತ್ತೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವ, ಅದನ್ನು ಹಾಕಿ ಮತ್ತು ಚಿಕ್ಕ ಲೋ ಫ್ಲೇಮಲ್ಲಿ ಇಟ್ಟು ಅದನ್ನು ಮಾಡಬೇಕಾಗತ್ತೆ. ಸ್ವಲ್ಪ ಕುದಿ ಬಂದಿರುತ್ತಲ್ವ, ಈಗ ಕುದಿ ಬಂದಮೇಲೆ ಆ ಥರ ಮಾಡಿದರೆ ಬಿರಿಯಾನಿ ಸೂಪರಾಗಿ ಬರುತ್ತೆ. ಆಮೇಲೆ ನೋಡಿ ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬಿರಿಯಾನಿ. ನೀವು ನೋಡಿ, ಎಲ್ಲ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಅದು ಕುದಿ ಬಂದಿದೆಲ್ಲ, ಕುದಿ ಬರುವಾಗ ಅದನ್ನು ಹಾಕಿ ಹಾಗೆ ಮುಚ್ಚಳ ಮುಚ್ಚಿ ಇಟ್ಟರೆ ಆಯಿತು. ಲೋ ಫ್ಲೇಮಲ್ಲಿ ಇಡಬೇಕಾಗತ್ತೆ. ಲೋ ಫ್ಲೇಮಲ್ಲಿ ಇಟ್ಟು ಇಟ್ಬಿಟ್ರೆ ತುಂಬ ಚೆನ್ನಾಗಿ ಬಿರಿಯಾನಿ ಬ ಬೇಯುತ್ತೆ. ಆಗ ಹೈ ಫ್ಲೇಮಲ್ಲಿ ಇರಬಾರ್ದು, ಲೋ ಫ್ಲೇಮಲ್ಲಿಟ್ಟು ಬೇಯಿಸಬೇಕಾಗತ್ತೆ ಇದನ್ನು. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಬಿರಿಯಾನಿ. ನೆಕ್ಸ್ಟು ಬಿರಿಯಾನಿ ಜೊತೆಗೆ ಸ್ವಲ್ಪ ಗ್ರೇವಿನೂ ಮಾಡಿಕೊಳ್ಳುವ ಅಂತ ಚಿಕನ್ಗೆ ಚಿಕನ್ ಗ್ರೇವಿ ಬಿರಿಯಾನಿ ಜೊತೆಗೆ ಗ್ರೇವಿ ಇದ್ದರೆ ಚೆನ್ನಾಗಿರುತ್ತಲ್ವ, ಬರೀ ಬಿರಿಯಾನಿ ಇದ್ದರೆ ಅಷ್ಟೊಂದು ಇದಾಗೋಲ್ಲ. ಅದಕ್ಕೆ ಬೇ ಗ್ರೇವಿನೂ ಮಾಡ್ಕೊಳ್ಳುವಂತ ಅದನ್ನೂ ಒಂದು ಕಡೆ ರೆಡಿ ಮಾಡ್ಕೋತಾ ಇದ್ದೆ ನಾನು. ಈ ಕಡೆ ಬಿರಿಯಾನಿ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ, ಕುದೀತಾ ಇದೆ. ಚಿಕ್ಕ ಉರಿ ಇಟ್ಟುಕೊಂಡು ಈ ಥರ ಬೇಯಿಸಬೇಕಾಗತ್ತೆ. ಅಕ್ಕಿ ಎಲ್ಲ ಚೆನ್ನಾಗಿ ಅದರಲ್ಲಿ ಮಿಕ್ಸ್ ಆಗಬೇಕು ಮಸಾಲೆ ಜೊತೆಗೆ, ಇಲ್ಲಾಂದರೆ ಒಂದು ಕಡೆ ಬೇಯುತ್ತೆ, ಒಂದು ಕಡೆ ಮಸಾಲೆ ತಾಗೋದಿಲ್ಲ, ಆ ಥರ ಆಗುತ್ತೆ. ಅದಕ್ಕೆ ಎಲ್ಲ ಕಡೆ ಮಿಕ್ಸ್ ಮಾಡಿಕೊಂಡು ಈ ಥರ ಇಟ್ಟು ನೆಕ್ಸ್ಟ್ ಮುಚ್ಚಿಬಿಟ್ರೆ ಅದು ಚಿಕ್ಕ ಫ್ಲೇಮಲ್ಲೇ ಚೆನ್ನಾಗಿ ಅಲ್ಲೇ ಬೆಂದಿರುತ್ತೆ ಬಿರಿಯಾನಿ. ಆ ಥರ ಮಾಡಿಕೊಂಡೆ ನಾನು. ಇನ್ನೊಂದು ಸೈಡು ಅದು ಹೇಳಿದ್ದೆ ಅಲ್ವಾ, ಗ್ರೇವಿ ಮಾಡಲಿಕ್ಕೆ ಅಂದ್ಕೊಂಡು ಮತ್ತು ಟೊಮೆಟೊ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಅದು ಮುಚ್ಚಿಟ್ಟಿದ್ದನ್ನು ನಾನು ಕಟ್ ಮಾಡಿ ಇಟ್ಕೊಂಡಿರೋದನ್ನು ಈಗ ಗ್ರೇವಿ ಮಾಡಲಿಕ್ಕಂತ ಫ್ರೈ ಮಾಡ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಶುಂಠಿ ಎಲ್ಲ ತೊಗೊಂಡಿದ್ದೆ, ಮತ್ತು ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕ್ಕೊಂಡೆ. ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಾದ್ಮೇಲೆ ಈರುಳ್ಳಿ ಚೆನ್ನಾಗಿ ಹಾಗೆ ಫ್ರೈ ಆದಮೇಲೆ ನೆಕ್ಸ್ಟು ಟೊಮೆಟೊ ಹಾಕ್ಕೋತೀನಿ. ಇದಕ್ಕೂ ಕೂಡ ಟೊಮೆಟೊ ಹಾಕ್ಕೊಂಡು ಇದಕ್ಕೆ ನಾನು ಕೊರ್ ಕೊಬ್ಬರಿ ಯೂಸ್ ಮಾಡ್ತಾಯಿದ್ದೀನಿ. ಒಣ ಕೊಬ್ಬರಿ ಇದ್ದರೂ ಅಡ್ಡಿಲ್ಲ, ಹಸಿ ತೆಂಗಿನಕಾಯಿ ತುರಿ ಇದ್ದರೂ ಅಡ್ಡಿಲ್ಲ. ಒಣ ಕೊಬ್ಬರಿ ಆದರೆ ಇನ್ನೂ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಕೊಬ್ಬರಿ ಇದ್ದಿದ್ದೆಲ್ಲ ಹಸಿದು ತೆಂಗಿನಕಾಯಿ ಹಾಕ್ಕೊಂಡು ನಾನು ಆ ತೆಂಗಿನಕಾಯಿ ಕೂಡ ತೆಂಗಿನಕಾಯಿ ತುರಿನ ಫ್ರೈ ಮಾಡ್ಕೋತೀನಿ, ಯಾಕಂದ್ರೆ ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಈರುಳ್ಳಿ ಕೂಡ ಚೆನ್ನಾಗಿ ಬೆಂದ ಮೇಲೆ ಇಲ್ಲಿ ಈರುಳ್ಳಿ ಜೊತೆಗೆ ನಾವು ಟೊಮೆಟೊ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಟೊಮೆಟೊ, ಆ ಟೊಮೆಟೊ ಮಿಕ್ಸ್ ಮಾಡಿಕೊಂಡು ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ ಚಿಕನ್ ಗ್ರೇವಿ ಮಾಡಲಿಕ್ಕೆ. ಟೊಮೆಟೊ ಜೊತೆಗೆ ಮತ್ತು ನಾನು ಇದಕ್ಕೂ ಕೂಡ ಹೇಳಿದ್ದೆ ಅಲ್ವಾ, ತೆಂಗಿನಕಾಯಿ ತುರಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಕೊಬ್ಬರಿ ಇದ್ದರೆ ಹಾಕಿದ್ರಂತೂ ಇನ್ನೂ ಒಳ್ಳೆಯದಾಗುತ್ತೆ. ತೆಂಗಿನಕಾಯಿ ತುರಿ ಹಾಕ್ಕೊಂಡು ಅದನ್ನು ಚೂರು ಕೂಡ ಚೆನ್ನಾಗಿ ಬಾಡಿಸ್ಕೋಬೇಕು. ಆಮೇಲೆ ಇದಕ್ಕೆ ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ಆಯಿತು, ಚಿಕನ್ ಗ್ರೇವಿಗೆ ರೆಡಿ ಆಗುತ್ತೆ. ಇವಾಗ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ. ಚಿಲ್ಲಿ ಪೌಡ್ರ್ ಹಾಕಿದ ಮೇಲೆ ಚಿಲ್ಲಿ ಪೌಡ್ರ್ ಹಾಕಿ ಆದಮೇಲೆ ಧನಿಯಾ ಪೌಡ್ರ್ ಹಾಕೋಬೇಕು. ಧನಿಯಾ ಪೌಡ್ರ್ ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕಾಗುತ್ತೆ. ಎಲ್ಲ ಹಸಿ ವಾಸನೆ ಎಲ್ಲ ಹೋಗಬೇಕು. ಇದು ತಗೊಂಡು ಆಮೇಲೆ ಮಿಕ್ಸಿ ಮಾಡಿಕೊಂಡು ಇದನ್ನು ರುಬ್ಕೋಬೇಕಾಗುತ್ತೆ. ರುಬ್ಕೊಂಡು ಆದಮೇಲೆ ಚಿಕನ್ ಬೇಯಿಸ್ಕೋಬೇಕು. ಚಿಕನ್ನಿಗೆ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಬೇಯಿಸ್ಕೊಂಡು ಆದಮೇಲೆ ರುಬ್ಕೊಂಡಂಥ ಮಸಾಲೆನ ಆ್ಯಡ್ ಮಾಡಿದ್ರಾಯಿತು, ಚಿಕನ್ ಗ್ರೇವಿ ರೆಡಿ ಆಗುತ್ತೆ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಆಗುತ್ತೆ.
ನೋಡಿ, ಫೈನಲಿ ಚಿಕನ್ ಗ್ರೇವಿ ಕೂಡ ರೆಡಿ ಆಯಿತು. ಹಿಂಗೆ ಕುದಿ ಬರ್ತಾ ಇದೆ. ಇದು ಕೂಡ ಚಿಕನ್ ಗ್ರೇವಿ ಸೂಪರಾಗಿ ಬಂದಿದೆ. ಈ ಕಡೆ ಬಿರಿಯಾನಿ ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಎಲ್ರಿಗೂ ಊಟಕ್ಕೆ ಕೂಡ ಟೈಮ್ ಆಯಿತು. ನಾವೆಲ್ಲರೂ ಸೇರಿಕೊಂಡು ಎಲ್ಲರೂ ಸೇರಿ ಕೆಳಗಡೆ ಊಟ ಮಾಡುವ ಅಂದ್ಕೊಂಡು ಇದು ಮಾಡಿದ್ವಿ. ನೋಡಿ, ಬಿರಿಯಾನಿ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಪಾತ್ರೆಯಲ್ಲಿ ಮಾಡಿದ್ವಲ್ಲ, ಸೂಪರಾಗಿ ಬಂದಿದೆ. ನಾನೆಲ್ಲಿ ಸ್ವಲ್ಪ ಹಾಳಾಗುತ್ತೋ ಏನೋ ಅಂದ್ಕೊಂಡೆ. ಹಾಗೆ ಎಲ್ಲರೂ ನೋಡಿ, ನಮ್ಮ ಅಕ್ಕ ಭಾವ ಎಲ್ಲ ಇದ್ರಲ್ವ, ಅವರೆಲ್ಲ ಅಷ್ಟೊತ್ತಿಗೆ ಟಿ ವಿ ಎಲ್ಲ ನೋಡ್ಕೊಂಡು ಇದ್ದರು. ಹಾಗೆ ಊಟ ಮಾಡುವ ಅಂದ್ಕೊಂಡು ಎಲ್ಲರೂ ಒಂಥರ ಖುಷಿನೇ ಖುಷಿ. ಇವತ್ತು ಮನೆಯಲ್ಲಿ ಎಷ್ಟು ಜನ ಬಂದಿದ್ದು ನಮ್ಮ ಮನೆಯಲ್ಲಿ, ತುಂಬಾ ಅಂದರೆ ತುಂಬ ಖುಷಿ ಆಯಿತು. ಹಾಗೆ ಎಲ್ಲ ನೋಡಿ, ಎಲ್ಲ ಸೌತೆಕಾಯಿ, ಈರುಳ್ಳಿ ಮತ್ತು ಲಿಂಬು ಎಲ್ಲ ಕಟ್ ಮಾಡಿಕೊಂಡು ಎಲ್ಲರೂ ಸೇರಿ ಕೂತ್ಕೊಂಡು ಊಟ ಮಾಡಿದ್ವಿ. ಕೆಳಗಡೆನೆ, ಟೇಬಲಲ್ಲಿ ಬೇಡ, ಎಲ್ಲರೂ ಸೇರಿ ಊಟ ಮಾಡುವ ಅಂತ ಹೇಳಿದ್ರು. ಒಂಥರ ತುಂಬ ಅಂದರೆ ತುಂಬ ಖುಷಿ ಆಯಿತು. ಒಂಥರ ಎಲ್ಲರೂ ಸೇರಿ ಈ ಥರ ಕೂತ್ಕೊಂಡು ಊಟ ಮಾಡೋದು ತುಂಬ ಖುಷಿ ಆಯಿತು ನನಗಂತೂ. ಈ ಥರ ರಿಲೇಷನ್ಸ್ ಎಲ್ಲ ಸೇರಿ ತುಂಬಾ ದಿನ ಆಗಿತ್ತು. ನೋಡಿ, ಎಷ್ಟು ಖುಷಿ ಆಯಿತು ಅಂದರೆ ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಈ ಕಡೆ ಆ ಕಡೆ ಇದೆಲ್ಲ ಅವರು ನಮ್ಮ ಭಾವ, ದೊಡ್ಡಮ್ಮ, ಅಕ್ಕ, ಅಕ್ಕನ ಮಗಳು, ನಮ್ಮ ಸೋನು. ಫ್ರೆಂಡ್ಸ್, ಈ ವಿಡಿಯೋ ಹೇಗಿತ್ತು ಅನ್ನೋದನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಇಷ್ಟ ಆದರೆ ಶೇರ್ ಮಾಡಿ ಎಲ್ಲ ನಿಮ್ಮ ಫ್ಯಾಮಿಲಿಗೆ. ಹಾಗೆ ನಮ್ಮ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋ ಶೇರ್ ಮಾಡಿದ್ದು ನಿಮಗೇನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you friends. ಧನ್ಯವಾದ.